SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಗ್ರಾಮದ ರಾಸುಗಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಹೋಮಿಯೋಪತಿ ಔಷಧಿಗಳು ಹೇಳ್ತೀನಿ, ಡಾಕ್ಟ್ರಿಗೆ ಹೇಳಿರ್ತೀನಿ, ಅವರೇ ತರಿಸಿ ಕೊಡ್ತಾರೆ. ಆ ಥರ ಕರೆಕ್ಟಾಗಿ ಹಾಕ್ಬಿಡಿ. 3 ತಿಂಗಳು ಇನ್ಸಮಿನೇಷನ್ ಮಾಡ್ತೀವಿ. ಅದ್ರ ಮೇಲೆ ಯಾವನೋ ಗೂಬೆ ನನ್ನ ಮಗ ಇವ್ನಿಗೆ ಗೊತ್ತಿಲ್ಲ, ಬಂದ ಹೇಳ್ದ ಹೋದ ಅಂತ ಹೇಳಿದ್ರೆ ಇದು ಹೇಳುತ್ತೆ, ನನ್ನ ಮಕ್ಕಳ ನೀವುಗಳು ಗೂಬೆಗಳು, ನಾನು ಕರೆಕ್ಟು. ಕರೆಕ್ಟಾ ಇಲ್ಲ? ಹೆಂಗೆ ಯಾರಿಗೆ ಹೆಂಗೆ ಸಮಾಧಾನವಾಗಿ ಹೇಳ್ಬೇಕು ಹಂಗೆ ಹೇಳ್ತವ್ರೆ. ಬಟ್ ಹಸುದು ಹೇಳ್ತಾ ಇದೆ ಹಂಗಿಲ್ಲ, ನಾನು ಒಂಚೂರು ಸತ್ಯ ಹೇಳು ಅಂತ ಅದು ಹೇಳ್ತಾ ಇದೆ. ಅದೇನು ಹೇಳ್ತಾ ಇದೆ, ಅಲ್ಲಪ್ಪ ಯಾಕಪ್ಪ ನೀನು ನನಗೆ ಹಿಂಡಿ ಬೂಸ ಜಾಸ್ತಿ ಕೊಡ್ತೀಯ, ನೀನು ಚಕ್ಕೆ ಬೂಸ ಜಾಸ್ತಿ ಕೊಡ್ತೀಯ, ಫೀಡ್ ಸುಮ್ಮನೆ ತೋರಿಸ್ತೀಯ, ಅದನ್ನು ಒಂಚೂರು ಹೇಳು ಅಂತ ಹೇಳ್ತಾ ಇದೆ.
ಬೂಸ ಹಿಂಡಿ ಯಾಕೆ ಸಾಯಿಸ್ತೀಯ ನನ್ನ ಅಂತ.
ಇವು ಇಲ್ಲಣ್ಣ ಸ್ವಲ್ಪ ಸುಮ್ಗಿರು ಆಮೇಲೆ ಹೇಳ್ತೀನಿ, ಅದು ನೀವು ಹೇಳಿದ್ರಿ.
ಶಿಬಿರದಲ್ಲಿ ಕೆಎಂಎಫ್ನ ನಿವೃತ್ತ ವ್ಯವಸ್ಥಾಪಕರಾದ ಡಾಕ್ಟರ್ ರಘುವನ್ ತಂಡ ಹಾಗೂ ಶಿಡ್ಲಘಟ್ಟ ಶಿಬಿರ ಕಚೇರಿಯ ಪಶುವೈದ್ಯರಾದ doctor BR Ravikiran, doctor Harish ಭಾಗವಹಿಸಿ ರಾಸುಗಳಿಗೆ ಚಿಕಿತ್ಸೆಯನ್ನು ನೀಡಿದರು. ರಾಸುಗಳಿಗೆ ಚಿಕಿತ್ಸೆ ನೀಡಿ ನಂತರ ಮಾತನಾಡಿದ ಕೆಎಂಎಫ್ನ ನಿವೃತ್ತ ವ್ಯವಸ್ಥಾಪಕರಾದ ಡಾಕ್ಟರ್ ರಘುವನ್ ರವರು ಈ ಆರೋಗ್ಯ ಶಿಬಿರದಲ್ಲಿ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಫಲ ಕಚ್ಚದ ಗೊಡ್ಡು ಬೀಳುವಂತಹ ರಾಸುಗಳ ಚಿಕಿತ್ಸೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದು, ಗರ್ಭಕೋಶದ ಸಮಸ್ಯೆ ಇರುವಂತಹ ರಾಸುಗಳಿಗೆ ಚಿಕಿತ್ಸೆಯನ್ನು ನೀಡಿ ರೈತರಿಗೆ ಸಲಹೆ ಸೂಚನೆಗಳನ್ನು ನೀಡಲಾಗಿದೆ. ಈ ರೀತಿಯಾದಂತಹ ಆರೋಗ್ಯ ಶಿಬಿರಗಳನ್ನು ಆಗಾಗ ಮಾಡಿದ್ದೇ ಆದಲ್ಲಿ ಹೈನುಗಾರಿಕೆಯು ಮತ್ತಷ್ಟು ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ತಿಳಿಸಿದರು.
ಮಳಮಾಚನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ನಮ್ಮದು ಭೇಟಿಯಾಗಿದೆ. ಉದ್ದೇಶ ಇದ್ದಿದ್ದೇನು, ಒಂದು ರಾಸುಗಳ ಆರೋಗ್ಯ ತಪಾಸಣಾ ಶಿಬಿರ ಮಾಡಬೇಕು ಅಂತಕ್ಕಂಥದ್ದು. ರಾಸುಗಳಿಗೆ ಏನು ಕಾಯಿಲೆಗಳು ಬಂದಿದೆ, ಅದಕ್ಕೆ ಒಂಚೂರು ಕಾಯಿಲೆಯನ್ನು ಕಂಡಿಡಿದು ರೈತರಿಗೆ ಸಲಹೆ ಕೊಡೋಣ ಅಂತಕ್ಕಂಥದ್ದು ಉದ್ದೇಶ ಇತ್ತು. ಇದರೊಳಗೆ ಆ ತಪಾಸಣಾ ಶಿಬಿರದಲ್ಲಿ ಮುಖ್ಯವಾಗಿ ನಾವು ಯಾವ್ಯಾವ ಹಸುಗಳು ಫಲ ಬೀಳಲ್ಲ, ಗೊಡ್ಡು ಬೀಳ್ತವೆ, ಸಕಾಲಕ್ಕೆ ಫಲ ಆಗಲ್ಲ, ಈಗ ಇವತ್ತು ಬಹುತೇಕ ಅಂಥ ಹಸುಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಬಿಟ್ಟು ಚಿಕಿತ್ಸೆ ಮಾಡಿದ್ವಿ. ಶಿಡ್ಲಘಟ್ಟ ಉಪ ಕಚೇರಿಯಿಂದ ಡಾಕ್ಟರ್ ಹರೀಶು ಬಂದರು, ವಿಸ್ತರಣಾಧಿಕಾರಿಗಳು ನಮ್ಮ ಜೊತೆಯಲ್ಲಿದ್ದಾರೆ, ಎಲ್ಲರೂ ರೈತಾಪಿಗಳೆಲ್ಲ ಇದ್ದಾರೆ. ಇವತ್ತು ಸುಮಾರು ಹಸುಗಳನ್ನ ಟೆಸ್ಟ್ ಮಾಡಿದ್ದೀವಿ. ಹಲವಾರು ಗರ್ಭಕೋಶದ ಸಮಸ್ಯೆಗಳು ಅದು ಕಂಡುಹಿಡಿದಿದ್ದೀವಿ, ಸೂಕ್ತ ಚಿಕಿತ್ಸೆ ಅದಕ್ಕೆ ಮಾಡಿದ್ದೀವಿ, ರೈತರಿಗೂ ಸಲಹೆ ಕೊಟ್ಟಿದ್ದೀವಿ. ಒಂದು 2-3 ಹೀಟು ಬಿಟ್ಟು ಮಾಡಿ, ಕೆಲವುಗಳು ತಕ್ಷಣ ಮಾಡಿ ಅಂತಕ್ಕಂಥದ್ದು ಕೊಟ್ಟಿದ್ದೀವಿ. ಇದರಿಂದ ಪದೇ ಪದೇ ಈ ಥರ ರೈತರಿಗೆ ಈ ಸಲಹೆ ಸೂಚನೆಗಳು ಕೊಡೋದ್ರಿಂದ ಅವ್ರಿಗೆ ಈ ಸಮಸ್ಯೆಗಳನ್ನ ಪರಿಹಾರ ಕಂಡುಹಿಡಿಯೋದಕ್ಕೆ ಅನುಕೂಲ ಆಗುತ್ತೆ. ಈ ಕಸುಬು ಇನ್ನೂ ಜಾಸ್ತಿ ಈ ಕಸುಬಲ್ಲಿ ನಂಬಿಕೆ ಬರ್ತದೆ. ಏನಾದರೂ ಸಮಸ್ಯೆಗಳು ಜಾಸ್ತಿ ಆದಾಗ ಈ ಹಸುನೇ ಬೇಡ ಅಂದ್ಬಿಟ್ಟು ಚಿಂತನೆ ಬರುತ್ತೆ. ಇದರಿಂದ ಈ ಸಮಸ್ಯೆಗಳು ಆಗಿಂದಾಗಲೇ ಪಶುವೈದ್ಯರಿಂದ ತಗೊಂಡು ಈ ಥರ ಆರೋಗ್ಯ ತಪಾಸಣೆಗಳು ಶಿಬಿರಗಳು ಪದೇ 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 ಈ ಥರ ದೊಡ್ಡ ಗ್ರಾಮ, ಭಾರಿ ಒಳ್ಳೆ ಗ್ರಾಮ, ಒಳ್ಳೆ ರೈತಾಪಿಗಳು, ಪ್ರಜ್ಞಾವಂತರಿರ್ತಕ್ಕಂಥವ್ರು. ಸೊ ಅದರಿಂದ ಎಲ್ಲ ಸಲಹೆ ಸೂಚನೆಗಳು ತೊಗೊಂಡಿದ್ದಾರೆ. ಖಂಡಿತ ಈ ಥರ ಒಳ್ಳೇದಾಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಒಳ್ಳೇದಾಗಲಿ ಎಲ್ಲ.
ಸರ್, ಶಿಬಿರದಲ್ಲಿ ಬಂದಂಥ ರಾಸುಗಳಲ್ಲಿ ಹೆಚ್ಚಿನ ಸಮಸ್ಯೆ ಯಾವ್ದು ಕಾಣಿಸಿದೆ ಸರ್?
ಎಲ್ಲ ಹೇಳಿದ್ನಲ್ಲ, ಎಲ್ಲ ಥರನೂ ಸಮಸ್ಯೆಗಳಿತ್ತು, ಎಲ್ಲ ಥರನೂ ಇತ್ತು. ಸರಿಯಾದ ಪತ್ತೆ ಮಾಡಿದ್ದೀವಿ, ಚಿಕಿತ್ಸೆ ಹೇಳಿದ್ದೀವಿ, ಅದು ರೈತರಿಗೆ ಒಳ್ಳೇದಾಗುತ್ತೆ.
ಡಾಕ್ಟರ್ ರಾಘವನ್ ಅವರು ಶಿಬಿರದಲ್ಲಿ ರಾಸುಗಳಿಗೆ ಚಿಕಿತ್ಸೆ ಜೊತೆಗೆ ತಮ್ಮ ತಂಡದವರಿಗೆ ರಾಸುಗಳ ಆರೋಗ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟರು.
ಹಸು ನಿಮ್ಮನ್ನು ಅಳಿಸ್ತದೆ, ನಗ್ಸಲ್ಲ, ಏನು ಮಾಡ್ತದೆ?
ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ರಾಸುಗಳಿಗೆ ಪರೀಕ್ಷೆ ಮಾಡಿ ಸಮಸ್ಯೆ ಅನುಗುಣವಾಗಿ ಉಚಿತವಾಗಿ ಚಿಕಿತ್ಸೆಯನ್ನು ಮಾಡಿ ಔಷಧಿಗಳನ್ನು ನೀಡಿದರು. ಶಿಬಿರದಲ್ಲಿ ವಿಸ್ತರಣಾಧಿಕಾರಿ ಶ್ರೀನಿವಾಸ್, ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್, ಮಾಜಿ ಅಧ್ಯಕ್ಷ ರಾಮಚಂದ್ರಾಚಾರಿ, ಮುಖಂಡರಾದ ಕೇಶವಮೂರ್ತಿ ಸೇರಿದಂತೆ ಡೈರಿ ಸಿಬ್ಬಂದಿ, ಗ್ರಾಮಸ್ಥರು ಹಾಗೂ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಮಾಡ್ತೀರಾ? ಒಂದು ರಕ್ತ ಪರೀಕ್ಷೆ ಕಳಿಸ್ತಾರೆ. ಚಿಂತಾಮಣಿಗೆ ಹೋಗಿ ಬರ್ತೀರಾ ಅಥವಾ ಇವರೇ ಮಾಡ್ತಾರಾ? ನೋಡೋಣ, ಇವರೇ ಹೋಗಿದ್ರೆ ಹೋಗ್ಬಿಡ್ಲಿ, ಹೋಗಿ ಮಾಡಿಸ್ಕೊಂಡು. ಆರಾಮ? ಆರಾಮಿದ್ದೀರಾ? ಬ್ಲಡ್ ಸ್ಯಾಂಪಲ್ ಟೆಸ್ಟ್ ಹಾಂ ಟೆಸ್ಟ್ ಆಗಲ್ಲ. ಒಳಗಡೆ ಆತ್ಮ ಹೇಳುತ್ತೆ. ನಿಮ್ಮ ಪಾಠ ಹೇಳ್ದಾಗ ಹೇಳ್ತೀನ ಇಲ್ಲ, ಆ ಆತ್ಮ ಇಲ್ಲಿ ಹೇಳುತ್ತೆ. ಗೊತ್ತಾಯ್ತಾ? ಹಾಂ, ನಿಮ್ಮ ಪಾಠ ಹೇಳ್ದಾಗ ಹೇಳ್ತೀನ ಇಲ್ಲ?
ಕೊಂಡ್ಕೊಂಬಂದು.
ಹಾಂ, ಮೇವು ಚೆನ್ನಾಗಿ ತಿಂತಾರೆ. ಪಡ್ಡೆ ಅಂತ ಇದು ಪಡ್ಡೆ ಪದಾರ್ಥ.
ಹಾಂ, ಪಡ್ಡೆ ಸರ್, ಪಡ್ಡೆ ಪಡ್ಡೆ.
ಹೆಂಗೆ ಯಾರಿಗೆ ಹೆಂಗೆ ಸಮಾಧಾನವಾಗಿ ಹೇಳ್ಬೇಕು ಹಂಗೆ ಹೇಳ್ತವ್ರೆ. ಬಟ್ ಹಸುದು ಹೇಳ್ತಾ ಇದೆ, ಹಂಗಿಲ್ಲ ನಾನು ಒಂಚೂರು ಸತ್ಯ ಹೇಳು ಅಂತ ಅದು ಹೇಳ್ತಾ ಇದೆ. ಅದೇನು ಹೇಳ್ತಾ ಇದೆ? ಅಲ್ಲಪ್ಪ, ಯಾಕಪ್ಪ ನೀನು ನನಗೆ ಹಿಂಡಿ ಬೂಸ ಜಾಸ್ತಿ ಕೊಡ್ತೀಯ, ನೀನು ಚಕ್ಕೆ ಬೂಸ ಜಾಸ್ತಿ ಕೊಡ್ತೀಯ, ಫೀಡ್ ಸುಮ್ಮನೆ ತೋರಿಸ್ತೀಯ, ಅದನ್ನು ಒಂಚೂರು ಹೇಳು ಅಂತ ಹೇಳ್ತಾ ಇದೆ.
ಬೂಸ ಹಿಂಡಿ ಹಾಕಿ ಸಾಯಿಸ್ತೀಯ ನನ್ನ ಅಂತ.
ಇವು ಇಲ್ಲಣ್ಣ ಸ್ವಲ್ಪ ಸುಮ್ಗಿರು ಆಮೇಲೆ ಹೇಳ್ತೀನಿ, ಅದು ನೀವು ಹೇಳಿದ್ರಿ.
ಇದು 21 ದಿನಕ್ಕೆ ಆಗ್ತದೆ ಮಾತ್ರೆ. ನೋಡಿ, ಇಲ್ಲಿ ನಂಬರಿಂಗ್ ಇರುತ್ತೆ, 1 2 ಅಂತ. ದಿನಕ್ಕೆ 5-5 ಮಾತ್ರೆ ಕಿಟ್ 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 ಬಿಟ್ಟು ಹಾಕ್ತಾ ಇರಬೇಕು. 21 ದಿನ ಕಂಟಿನ್ಯೂಸ್ ಆಗಿ ಒಂದು ದಿನಾನೂ ಬಿಡ್ದಂಗೆ ಹಾಕ್ಬೇಕು.
ಹೋಮಿಯೋಪತಿ ಔಷಧಿಗಳು ಹೇಳ್ತೀನಿ, ಡಾಕ್ಟ್ರಿಗೆ ಹೇಳಿರ್ತೀನಿ, ಅವರೇ ತರಿಸಿ ಕೊಡ್ತಾರೆ. ಆ ಥರ ಕರೆಕ್ಟಾಗಿ ಹಾಕ್ಬಿಡಿ. 3 ತಿಂಗಳು ಇನ್ಸಮಿನೇಷನ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಯಾವನೋ ಗೂಬೆ ನನ್ನ ಮಗ ಇವನಿಗೆ ಗೊತ್ತಿಲ್ಲ ಬಂದ ಹೇಳ್ದ ಹೋದ ಅಂತ ಹೇಳಿದ್ರೆ ಇದು ಹೇಳುತ್ತೆ, ನನ್ನ ಮಕ್ಕಳ ನೀವುಗಳು ಗೂಬೆಗಳು, ನಾನು ಕರೆಕ್ಟು. ಕರೆಕ್ಟಾ ಇಲ್ಲ?
ಇಲ್ಲ ಸರ್, ಇದು ಇದು ಬಂದಿದೆ ಸರ್, ಯಾವುದು
ಮೂಗ್ದಾರ ಇಟ್ಕೊಳ್ಳೋಣ, ಮೂಗ್ದಾರ ಇಟ್ಕೊಳ್ಳೋಣ.